ಕರುನಾಡ ಅನ್ನದಾತರಿಗೆ ನಿಮ್ಮ AUTONAGARAJ ಮಾಡೋ ನಮಸ್ಕಾರ. ಮತ್ತೆ ಬಂದಿದ್ದೀನಿ ಮತ್ತೊಂದು ವಿಚಾರ ಎತ್ಕೊಂಡು. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. Welcome to sweet Mirchi.
Mirchi, ಹಾ ಮಿರ್ಚಿ.
ದಂಧೆ ಅಂದ್ರೆ ರೆಡ್ ಲೈಟ್ ಏರಿಯಾ, ಇದು ಕೂಡ ರೆಡ್ ಲೈಟ್ ಅಲ್ಲೇ ನಡೆಯೋದು. ಆದ್ರೆ ಮಾಡೋದಲ್ಲ, ತೋರ್ಸೋದು. ಎಷ್ಟೋ ಜನ ಬೈತಾ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಇಲ್ಲೇ ಇದ್ದು ಕನ್ನಡ ಚಿತ್ರರಂಗನ ದಂಧೆಗೋಲಿಸ್ತಿದ್ಯಲ್ಲ ಗುರು ಅಂತಿದ್ದೀರಾ. ಆದ್ರೆ ಏನ್ ಮಾಡೋದು, ಆ ದಂಧೆ ನಡೆಯಕ್ ಬಿಟ್ಟಿರೋದೇ ನೀವುಗಳಲ್ವಾ? ಆದ್ರೆ ಹಾಳಾಗ್ತಾರದ್ ಮಾತ್ರ ಕಷ್ಟಪಟ್ಟು ಬಂಡವಾಳ ಹಾಕಿದ ನಿರ್ಮಾಪಕ, ತನ್ನ ಕನ್ಸನ್ನ ನನ್ಸ್ ಮಾಡ್ಕೊಳಕ್ಕೆ ಕಷ್ಟಪಡ್ತಾರೋ ನಿರ್ದೇಶಕ. ಒಂದ್ ಕಾಲ ಇತ್ತು ರೀ, ಸಿನಿಮಾ ಟಿಕೆಟ್ ತಗೊಳಕ್ಕೆ ಬ್ಯಾರಿಕೇಡ್ ಇರ್ತಿರ್ಲಿಲ್ಲ. ಜನ ಗುಂಪು ಗುಂಪಲ್ಲಿ ಬಂದು ಟಿಕೆಟ್ಗೋಸ್ಕರ ಹೊಡೆದಾಡ್ತಿದ್ರು. ಅವತ್ತಿನ ಕಾಲದಲ್ಲಿ 50ನೇ ದಿನ, 100ನೇ ದಿನ, 175ನೇ ದಿನ, ಅಷ್ಟೇ ಯಾಕೆ 365 ದಿನ ಗೋಲ್ಡನ್ ಡೇಸ್ ರೀ ಅದು. ಇವತ್ತು ಜನ ಬರಿತ 10ನೇ ದಿನ, ಕಿಕ್ಕಿರಿದ 15ನೇ ದಿನ, ಹೆಚ್ಚು ಅಂದ್ರೆ ಯಶಸ್ವಿ 25ನೇ ದಿನ. ಅದು ಒಂದ್ ಥಿಯೇಟ್ರಲ್ಲೋ ಎರಡು ಥಿಯೇಟ್ರಲ್ಲೋ. ಯಾಕೆ ಹೇಳಿ, ಥಿಯೇಟ್ರ್ ಇದ್ರಲ್ವಾ ಮಲ್ಟಿಪ್ಲೆಕ್ಸ್ ಅಲ್ಲಿ ಆರಾಮಾಗಿ ಕೂತ್ಕೊಂಡು ಮುಂಡಾಯಿಸ್ಕೊಳ್ಳಕ್ಕೆ ಥಿಯೇಟರ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದೀರಲ್ಲ.
ಯಾಕೆ ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಬೇಬೆ, ತಪ್ಪು ನಮ್ದ, ಒಪ್ಕೊಳಕ್ಕೆ ಗುಂಡ್ಗೆ ಬೇಕು. ಹಾ, ಇದೇನೋ ನಾಗರಾಜ ಹಿಂಗನ್ಬಿಟ್ಟೆ, ಸಿನಿಮಾ ಎಲ್ಲಿ ನೋಡಿದ್ರೇನು, ಸಿನಿಮಾ ಸಿನಿಮಾನೇ ಅಂತೀರಾ? ಹೌದು, ಆದ್ರೂ ಗಣೇಶನ್ನ ಬೀದಿಲಿಟ್ ಪೂಜೆ ಮಾಡೋದ್ಕುನು ಟೌನ್ ಹಾಲಲ್ಲಿ ಪೂಜೆ ಮಾಡೋದ್ಕುನು ಬಹಳ ವ್ಯತ್ಯಾಸ ಇದೆ. ಈಗ ಮ್ಯಾಟ್ರ್ ಬಂಬೋಣ. ದಂಧೆ ನಡೀತಿರೋದು ಮಲ್ಟಿಪ್ಲೆಕ್ಸ್ ಅನ್ನೋ ಜಾತ್ರೆಯಲ್ಲಿ. ಟಿಕೆಟ್ ರೇಟಿಂದ ಹಿಡಿದು IMDb ರೇಟ್ವರೆಗೂ, ಪಾಪ್ಕಾರ್ನ ಕಾಸಿಂದ ಬ್ಯಾಡ್ ಕಾಮೆಂಟ್ ಬಾಕ್ಸ್ವರೆಗೂ. ಅಷ್ಟೇ ಯಾಕೆ, ನಮ್ಮ ಮನೆ ಮಕ್ಕಳನ್ನ ಮಲ್ತಾಯಿ ಧೋರಣೆಯಲ್ಲಿ ನೋಡ್ತಾ ಇದಾರಲ್ಲ ಶೋಗಳ ಮುಖಾಂತರ, ಇದನ್ನ ದಂಧೆ ಎಂದೆ ಇನ್ನೇನಣ್ಣ ಅನ್ಲಿ. ಈಗ ಒಂದೊಂದಾಗಿ ಬರೋಣ ಬನ್ನಿ. ನಮ್ ಸಿದ್ದರಾಮಣ್ಣ ಸಿನಿಮಾದವ್ರಿಗೆ ಒಳ್ಳೇದಾಗ್ಲಿ ಅಂತ ಟಿಕೆಟ್ ದರನ್ನ 200 ರೂಪಾಯಿ ಮಾಡಿದ್ರೆ, ಈ ಮಲ್ಟಿಪ್ಲೆಕ್ಸ್ನವರು ಸಿದ್ದರಾಮಣ್ಣನಿಗೆ ಉಂಡೆನಾಮ ಅನ್ನೋ ಹಂಗೆ ಮುಂದ್ಗಡೆ 3 ರೋಲ್ನ 200 ರೂಪಾಯಿ ಮಾಡಿ, ಹಿಂದ್ಗಡೆ 40 ರೋಲ್ನ 300 400 ಹಾಕಿ 3 ದಿನ ಮುಂಡಾಯಿಸ್ತಾರೆ. ಎಲ್ಲ ಕಡೆ ಹಾಗೆ ಬಿಡ್ರಿ ಅಂತ ನೀವ್ ಅಂತಿದ್ದೀರಾ? ಹಂಗಂತ ಅನ್ಕೊಂಡ್ರೆ ನಿಮ್ಮಂತ ದಡ್ರು ಯಾರು ಇಲ್ಲ. ಬೇಜಾರು ಮಾಡ್ಕೋಬೇಡಿ, ಈ ವಿಡಿಯೋ ನೋಡ್ಕೊಂಡ್ ಬನ್ನಿ.
ಬನ್ನಿ, ಈಗ ಬುಕ್ ಮೈ ಶೋಗೆ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ. ಬೆಂಗಳೂರು ಮಲ್ಟಿಪ್ಲೆಕ್ಸ್ಗಳಲ್ಲಿ ಚೆಕ್ ಮಾಡೋಣ. ತಮಿಳು ಸಿನಿಮಾ ಕರ್ನಾಟಕದ PVR ಮಲ್ಟಿಪ್ಲೆಕ್ಸ್ನಲ್ಲಿ ಟಿಕೆಟ್ ದರ ನೋಡ್ಕೊಂಬರೋಣ ಬನ್ನಿ.
ನೋಡಿ, 240 ರೂಪಾಯಿ ಮುಂದೆ ಮೂರು, ಹಿಂದೆ ಹೋದರೆ 270, 470. ಹಾಂ, ಏನು ಕರ್ಮ ರೀ. ಬನ್ನಿ, ಅದೇ ಚೆನ್ನೈಗೆ ಹೋಗ್ಬೋಣ. ಚೆನ್ನೈಯಲ್ಲಿ ಮದ್ರಾಸಿ ಸಿನಿಮಾ ಟಿಕೆಟ್ ದರ ನೋಡಿ. ಅದೇ PVRಗೆ ಹೋಗೋಣ. PVRಗೆ ಹೋದ್ವಿ, ಮದ್ರಾಸಿ ಸಿನಿಮಾಗೆ ಬಂದ್ವಿ. ಟಿಕೆಟ್ ದರ ನೋಡಿ, ಟಿಕೆಟ್ ದರ ಮುಂದೆ ಚೆಕ್ ಮಾಡಿ, 53 ರೂಪಾಯಿ, 53 ರೂಪಾಯಿ ಇದೆ. ಅದೇ ಹಿಂದೆ ಹೋದರೆ 183 ರೂಪಾಯಿ ಇದೆ.
ನೋಡಿದ್ರಲ್ಲ ಮಲ್ತಾಯಿ ಧೋರಣೆ. ಅಷ್ಟೇ ಅಲ್ಲ ರೀ, ಶೋಗಳು ಅಂತ ಬಂದ್ರೆ ಹೊಸಬ್ರ ಚಿತ್ರಕ್ಕೆ ಭಿಕ್ಷೆ ಕೊಟ್ಟಂಗೆ ಒಂದು ಶೋನೋ ಎರಡು ಶೋನೋ ಕೊಡ್ತಾರೆ. ಅರ್ಲಿ ಮಾರ್ನಿಂಗ್ 9 ಗಂಟೆಗೆ, ಮಿಡ್ ನೈಟು 11 ಗಂಟೆಗೆ, ಮಿಸ್ ಆದ್ರೆ ಮೆಟ ಮಟ ಮಧ್ಯಾಹ್ನ 1 ಗಂಟೆಗೆ. ಯಾಕಂದ್ರೆ ಕೆಲಸ ಕಾರ್ಯನಾರು ಬಿಟ್ಟು ಬಂದು ಸಿನಿಮಾ ನೋಡ್ಲಿ ಅಂತ. ಅದ್ರಲ್ಲೂ ಶುಕ್ರವಾರ, ಶನಿವಾರ, ಭಾನುವಾರ ಬಂತು ಅಂದ್ರೆ ಥಿಯೇಟ್ರು 75% ತುಂಬಬೇಕಂತ್ರಿ. ತುಂಬಿದ್ರೆ ಸೋಮವಾರ ಒಂದ್ ಶೋ ಕೊಡ್ತಾನೆ, ಇಲ್ಲ ಅಂದ್ರೆ ಭಾನುವಾರವೇ ತೆಗೆದ್ರು ತೆಗ್ದ. ಇನ್ನು ಪರಭಾಷೆ ಚಿತ್ರಗಳಿಗೆ ಎದೆ ತುಂಬಿ 30ರಿಂದ 40 ಶೋಗಳನ್ನ ಕೊಡ್ತಾರೆ. ಹಂಗಾದ್ರೆ ಹೊಸಬ್ರು ಚಿತ್ರ ಎಲ್ರಿಗ್ರಿ ಹೋಗ್ಬೇಕು? ನಿರ್ಮಾಪಕ ನಿರ್ದೇಶಕ ಬೀದಿಗೆ ಬೀಳದೆ ಇನ್ನೇನ್ರಿ ಮಾಡ್ತಾನೆ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನು IMDb rating, interval heating, ಅಬಾಬಾ ಇವೆರಡು ತುಂಬಾ ಭಾರ ರೀ.
ಹಲೋ.
ಹಲೋ.
ನಾಗರಾಜ್ ಅವರು?
ಸರ್, ಹೌದು.
ಹಾಂ, ಕೇರಳ ಕಂಪ್ನಿಯಿಂದ, ಬೆಂಗಳೂರು ಬ್ರಾಂಚು.
ಸರ್ ಹೇಳಿ ಸರ್. ನಮಸ್ಕಾರ ಸರ್.
ಹಾಂ, ಫೋನ್ ಮಾಡಿದ್ರಂತೆ.
ಅದೇ ಇದು ಪೈರಸಿದು ಮತ್ತು ಅದು ಕಾಮೆಂಟ್ಸ್ ಎಲ್ಲ ಡಿಲೀಟ್ ಮಾಡೋಕ್ಕೆ ನಿಮಗೆ ಅದು ಬ್ರೋಚರ್ಸ್ ಕಳಿಸಿದ್ರಿ.
ಹ್ಞೂ.
ಅದು ನೋಡಿ ಸ್ವಲ್ಪ ಅರ್ಥ ಆಗಲಿಲ್ಲ, ಒಂಚೂರು ಡೀಟೇಲ್ಸ್ ಹೇಳ್ತೀರಾ ಸರ್?
ಅದೇನಿಲ್ಲ, ಈಗ ರಿಲೀಸ್ ಆದಾಗ ಬ್ಯಾಡ್ ಕಾಮೆಂಟ್ಸ್ಗಳೆಲ್ಲ ಬೀಳ್ತಾವಲ್ಲ, ಸೊ ಅದನ್ನು ತೆಗೆದುಬಿಟ್ಟು ಒಂದು 50 ಗುಡ್ ಕಾಮೆಂಟ್ಸ್ ಹಾಕ್ಬಿಟ್ಟು ರೇಟಿಂಗ್ನ 9 ಪಾಯಿಂಟ್ ಮೇಲೆ ಕೊಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್, ಹಾಂ ಸರ್.
ಸೊ ಪೈರಸಿ ಏನಿದೆ ಅದನ್ನೆಲ್ಲ ಕಂಪ್ಲೀಟ್ಲಿ ಡಿಲೀಟ್ ಮಾಡಿಬಿಡ್ತೀವಿ.
ಹಾಂ ಸರ್, ಹಾಂ ಸರ್.
ಸೊ ಅದಕ್ಕೋಸ್ಕರ ಇದಾಗುತ್ತೆ ಅಷ್ಟೇ.
ಸರ್, ಅದು 1.70 ಹಾಕಿದ್ದೀರಾ, ಏನು ಕಮ್ಮಿ ಆಗಲ್ವ ಸರ್ ಅದು?
ಕಮ್ಮಿ ಅಂದರೆ ನೀವು ಎಷ್ಟು ಬೇಗ ಮಾಡ್ಕೊತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ರೀ.
ಅಲ್ಲ, ಇದು ಮೊದಲೇ ನಾವು ಪೈರಸಿ ಮತ್ತು ಅದೆಲ್ಲ ತಡೆಯೋಕ್ಕಾಗಲ್ವ ಸರ್?
ಇಲ್ಲ ಇಲ್ಲ ಇಲ್ಲ, ಅದೇಗಾಗುತ್ತೆ, ಸಿನಿಮಾ ರಿಲೀಸ್ ಆದ್ರೆ ತಾನೇ ಬ್ಯಾಡ್ ಕಾಮೆಂಟ್ಸ್ ಹಾಕೋದು.
ಹಾಂ ಸರ್.
ಆಮೇಲೆ ರಿಸರ್ಚ್ ಮಾಡ್ತಾ ಕೂತ್ಕೊಂಡ್ರೆ ಥಿಯೇಟ್ರಲ್ಲಿ ಸಿನಿಮಾ ಇರಲ್ಲ ಸರ್.
ಹಾಂ ಸರ್, ಹಾಂ ಸರ್, ಹಾಂ ಸರಿ ಸರ್, ಹಂಗೆ ನಾನು ಪ್ರೊಡ್ಯೂಸರ್ ಹತ್ರ ಮಾತಾಡ್ಬಿಟ್ಟು ಕಾಲ್ ಮಾಡ್ತೀನಿ ಸರ್.
ಓಕೆ. Okay okay.
ನೋಡಿದ್ರಲ್ಲ, ರೇಟಿಂಗ್ಗೆ ಒಂದು ರೇಟು, ಆ ರೇಟಿಂಗ್ ಹಾಕೋ ಬ್ಯಾಡ್ಸ್ ಕಾಮೆಂಟ್ ಅಂತ ತೆಗಿಯೋಕ್ಕೆ ಇನ್ನೊಂದು ರೇಟು, ಜೊತೆಗೆ ಪೈರಸಿ ಬೇರೆ. ಬಾಯಿಗೆ ಚೆನ್ನಾಗಿ ಬರುತ್ತೆ, ಹೆಣ್ಣು ಮಕ್ಕಳು ನೋಡ್ತಾವ್ರೆ ಅಂತ ಸುಮ್ಗಿದ್ದೀನಿ. ಇನ್ನು ಇಂಟರ್ವಲ್ ಹೀಟಿಂಗು, 100 ಗ್ರಾಮ್ ಪಾಪ್ಕಾರ್ನ 500 ರೂಪಾಯಿ ತಗೋತಾನ್ರಿ. 10 ಕೆಜಿ ಅಕ್ಕಿ ಬರುತ್ತೆ, ಇಡೀ ಫ್ಯಾಮಿಲಿ ತಿಂಗಳು ಕೂತ್ ತಿನ್ಬೋದು. ಉಫ್, ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಕೆಲವೊಂದ್ಸಲ ಅನ್ಸುತ್ತೆ 2012 ಪ್ರಳಯ ಆಗ್ಬೇಕಾಗಿತ್ತು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಒಂದು ಮಾತು ಹೇಳ್ತೀನಿ ಕೇಳಿ, ಸಿನಿಮಾ ಓಡ್ತಾ ಇದ್ದಿದ್ದು ಈಗ ಓಡ್ತಾ ಇರೋದು, ಮುಂದೆ ಓಡೋದು ಕೂಡ ಮಲ್ಟಿಪ್ಲೆಕ್ಸಲ್ಲ, ಸಿಂಗಲ್ ಥಿಯೇಟ್ರಲ್ಲಿ. ಯಾಕೆ ಹೇಳಿ? ಸಿನಿಮಾ ನೋಡೋದು IT BT ಅವರಲ್ಲ, ಮಿಡ್ಲ್ ಕ್ಲಾಸ್ ಜನ. ಅಂದ್ರೆ ಎಲ್ಲೆಲ್ಲಿಂದ ಬಂದು ಹೋಟ್ಲಲ್ಲಿ, ಆಫೀಸಲ್ಲಿ, ಮನೆಗಳಲ್ಲಿ ಕೆಲಸ ಮಾಡೋರು, ತನ್ನ ಫ್ಯಾಮಿಲಿಗೋಸ್ಕರ ಹಗಲು ರಾತ್ರಿ ಆಟೋ ಓಡಿಸೋರು, ದೊಡ್ಡೂರು ಏನೋ ಮಾಡ್ಬೋದು ಅಂತ ಆಸೆ ಇಟ್ಕೊಂಡು ಇಟ್ಕೆ ಗಾರೆ ಓರೋರು, ಇವ್ರಿ ನಿಜವಾದ ಪ್ರೇಕ್ಷಕ. ಇವ್ರ ಹತ್ರ 300 400 ಮುಂಡಾಯಿಸಿದ್ರೆ ಅವ್ನ್ ಥಿಯೇಟ್ರ್ ಬರಕ್ ಯೋಚನೆ ಮಾಡ್ತಾನೇನ್ರಿ? ಟಿವಿಲೋ OTT ನೋಡಿದ್ರಾಯ್ತು ಅಂತ ಸುಮ್ಗಾಗ್ತಾನೆ. ಅದಕ್ಕೆ ರೀ ಹೇಳಿದ್ದು, ಗಣೇಶನ ಟೌನ್ ಹಾಲಲ್ಲಿ ಪೂಜೆ ಮಾಡೋದ್ಕಿಂತ ಬೀದಿಲಿಟ್ಟು ಪೂಜೆ ಮಾಡೋದೇ ಶ್ರೇಷ್ಠ ಅಂತ.
ನಮಗೆಲ್ಲ ಗೊತ್ತಾಗೋಯ್ತು.
ನನ್ನ ಮಾತಿಗೆ ಕೆಲವರು ಇಟ್ಕೊಂಡಿರ್ತೀರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಉರಿತಾ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆಯಿಂಟ್ಮೆಂಟ್ಗೆ ಸಲಹೆ ಕೊಡ್ತೀನಿ. ಹೋಗ್ತೀನಿ, ಸಾರಿ, ಮತ್ತೆ ಬರ್ತೀನಿ.
ಅಷ್ಟೇ.
ಮಿರ್ಚಿ, ಹಾ, ಮಿರ್ಚಿ.